ಯಾಕ ಕೆಲಸ ಹಂಗೆ ಕಾಣ್ತೈತಿ, ಓಣ್ಯಾಗಳ ಬಾರಿ ಐತಿ.
ಅಮ್ಮ ಸ್ವಚ್ಛ ಆದ್ ನೋಡ್ದೇನಲ್ಲಿ ಇಕ್ಕಿದು ಒಂದು ಏನು ನೋಡೋದು ನೋಡ.
ಹೌದಲ್ಲ, ಹೌದಲ್ಲ, ನೋಡು ಮಗ ಹೆಂಗ್ ಹೊಂಟ ನೋಡಿ, ಹೆಂಗ ನೋಡ್ಕೊಂತ ಮಗ.
ನಡ್ಸಿ ಹಡಿಸಿ ಮಕ್ಳೇನು ನೋಡ್ಕೊತಾನ ನಮ್ಗೆ ಬಿಸಿ ಮಕ್ಕಳು ಈಗ ಏನೋ ನೋಡೋದು ಮಾಮ ಅವ್ರಿಬ್ರು.
ಏನೋ ನಡ್ದಂಗೆ ಕಾಣಿಸತ್ತಿ ಬಿರ್ಸ ಮಲ.
ಹ್ಮ್ ಹಾ,
ಏನು ಹಿಂಗ್ಯಾಕ್ ನೋಡ್ತಿ ಮಳ? ಕನಿಗಿನ ಹೋಗ್ಯಾವ ನಿನ್ನು?
ಕಣ್ಣೆನಕ್ಕವು ಸುಮ್ ಹೋಗಾರ ಬರೋದು ನೋಡಿ ಆನಂದ ಪಡೋದು.
ಹಾ ಹಾ ಹಾ, ಹಿಂಗನ ಬರೋಬ್ಬರಿ ಐತ್ಯಾ?
ಹೆಣ್ಣು ಸಿಗ್ಲಾರ ಬಾವಗಳದು ಇದೇ ಕೆಲ್ಸ ನೋಡು. ಬರೇ ಲೋ ಮಾಡ್ರು ಕಂಡ್ರೆ ಹಿಂಗೇನೆ ಆತ ಬಾಯಿ ತೆರ್ಕೊಂಡ್ ನೋಡ್ತಾವ. ಎಂದ್ರ ಕಂಡ್ರೆ ಇಲ್ಲ ಯಾರಿಕೊಂಡ್ ಬಿಕನಾಸಿಗಳು.
ಹೆಂಗ್ ಕಟ್ ಬೀತಾಳು ಮರ ಆಕಿ.
ಬೇಕಾಗಿತ್ತ ನಮಗಿದು? ಸುಮ್ ಹೋಗಿದ್ರೆ ನಡೀತಿಲ್ಲ ಬಾ.
ಅಲ್ಲೋ ನೋಡಾಕ ಒಂದ್ ಲೆಕ್ಕ ಇರುತ್ತಪ್ಪ. ಒಟ್ಟ ಕಣ್ಣು ಕಿತ್ತಿ ಬೀಳ್ತಾನ ಹಂಗ ಆಕಿನ ನೋಡ್ಲಾಕತ್ತಿಪ್ಪ. ಮತ್ತ ಆಕಿಗೆ ನೆದರಂಗಿಲ್ಲ, ಅದಕ್ಕ ಬೀದಾಳಕಿ.
ಏ ನೆದರಾಗಲ್ಲ ಆಗತ್ತೆ, ಬೆದರ್ಗೊಂಬಿಗಿತ್ತ ಅನ ದೇವ್ರ ಬಿಟ್ಟು ಆಕಳ ಹೇಳಪ್ಪ.
ಮಳ್ಳ ಇನ್ನ ಬೆಳ್ಳಗ್ ಚಂದ ಇರ್ತಾವ ಇವ್, ಅದಕ್ಕೆ ಕಟ್ ಕಡಿ ಅದಾಳ ಮರ ಆಕಿ. ನಡಿ ಶಾಣೆ ಇದೆಯಾ ನಾವು ನಾಡಿ ಬರೀ ಇದಾತ್ ನಮ್ ಜೀವನ.
ನೀ ಅಂದಿದ್ದು ಬರೋಬ್ರಿ ನೀವು.
ಟನ್ ಟಡನ್ ಟನ್ ಟಡನ್, ಕೆಲಸ ಹಂಗೆ ಕಾಣ್ತೈತಿ. ಟನ್ ಟಡನ್ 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 ಟನ್ ಟಡನ್. ಹಾಯ್ ಮೇರೆ ದಿಲ್ ಕಾ ಧಡ್ಕನ್, ಫೋನ್ ಮಾಡು.
ಮಲ್ಲ ಚೀಟಿ ಹೋಗಿ ಪೂರಾ ಹಾಟ್ ಬಾಕ್ಸ್ನಾಗ ಬಿತ್ತಲ್ಲು.
ಸರಿ ಬಿಡೋಣ, ಎದಕ್ ಹೊಟ್ಕಿತ್ ಮಾಡ್ತಿ?
30 ಪೂರ ಮುಗ್ನ್ಯಾಗ ಕೂದಲೆಲ್ಲ ಬೆಳಗಾಗ್ಯಾವ, ಬಾವಾಗಿ ಉಳಿದ್ನೆ ನಿನಗಿಲ್ಲ ಅನ್ನೋದ ಸಿಟ್ಟ.
ಏನದ?
ಮತ್ತೆ ಎಲ್ಲಿ ನೀರ್ ಹಾಸಕ್ ಹೋಗ್ಕನ ತಿಂದಿ?
ಏ ನೀರ್ ಹಾಸ್ಲಕ್ ಹೋಗ್ಬೇಕ ನಾ, ನಿನ್ ಜೋಡಿ ಕೂತ ಇದಾಕತ್ ಮರಣ ಹೋತನ ಹೋಗಿ ಬರ್ತಲ್ಲ ಲೈಟ್ ಹೋಗೋಣ.
ಆಯ್ತು, ಹೋಗ ಹೋಗ.
Hello
Hello
hello,
hello
ಬರೇ ಏನ್ ಹಲೋ ಹಲೋ ಅಂತೀರೋ ಮತ್ತೇನ್ರ ಬೇರೆ ಮಾತಾಡ್ತಿರೋ?
ಹಲೋ
ಹಲೋ
ರೀ, Hello hello hello
Hello hello ಹಾ ಹೇಳ್ರಲ್ಲ.
ರೀ,
ಹೇಳ್ರಿ.
ನಂಗ ನಿಮ್ ಮ್ಯಾಲ ಬಾಳ್ ಮನ್ಸಾಗೈತ್ರಿ.
ಬರೇ ಮನಸ್ಸಾಗೋದ ಮತ್ತೇನಾರ ಕನಸ್ ಕಾಣೋದ?
ರೀ, ಮನಸ್ ಮಾಡ್ ಕನಸ್ ಹೆಂಗ್ ಕಾಣಕ್ ಬರ್ತೈತ್ರಿ?
ಮನಸ್ ಮಾಡಿ ಕನಸ್ ಮಾಡಿದ್ರೆ ಕೆಲಸ ಆಗೋದು ಮತ್ತ.
ನೀವ್ ಏನ್ರಪ್ಪಾ ನಮ್ಮ ಓಣಿಗ್ ಹಯ್ಯದೆ ಬಿಟ್ಟಿರಿಲ್ಲ,
ಬರ್ತೀನಿ, ನೀ ಬಾ ಅಂದ್ರ
ಮತ್ತ ಬರಲ್ಲ, ಯಾವಾಗ ಬರ್ತೀರಿ?
ಸದ್ದ ಬರ್ತೀನಿ ನೋಡಿ.
ನಾನ್ ನಿಮ್ ನೋಡ್ಬೇಕ್ ಇವಾಗ್ರಿ.
ಹಂಗಾದ್ರ ಬರ್ಲಿ ಹೊರಗೆ ಕಸ ಮುಸ್ರಿ ಬರ್ತೀನಿ.
ಐತಲ್ಲ, ನಿನ್ ನೋಡ್ಬೇಕಾದ್ರ ನನ್ ಬಂಡೆ ತಂದ್ ಹೊರಗಿಡೋದು, ನಿನ್ ಬರೋದು.
ಅದಕ್ಕ ನನಗೂ ನನ್ನ ಅರ್ಗಿನಿ ಎಲ್ಲಿ ಐತಂತ ನನಗೂ ಬಹಳ ಚಿಂತೆ ಇರ್ತದ.
ಹ್ಮ್.
ನೀನು ಚಿಂತೆ ಕುಂತಿದ್ನಿ ಈಗ. ಆಯ್ತ್, ನೀ ಬಾಂಡೆ ತಗೊಂಡ್ ಹೊರಗೆ ತಗೊಂಬ, ನಾ ಬೌನಂಗ್ ಬರ್ತೀನಿ.
ಹೌದಾ, ನೀನು ಅಷ್ಟ್ ಇಷ್ಟ ಪಡ್ತೀಯಾ?
ಅಷ್ಟ್ ಇಷ್ಟಪಡ್ತೀನಿ.
ಹೌದಾ, ನಾನು ಬಾಳ ಇಷ್ಟ ಪಡ್ತೀನಿ.
ಹಂಗಾದ್ರ ಬಾ ಹೊರಗೆ.
ಆಯ್ತು ಬಾ.
ಅಲ್ಲ, ಇವನು ಒಳ್ಳೆ ಹುರುಪಿಗೆ ಎದ್ದು ಹುಡಿ ಆರಿಸ್ಬೇಕಂತ ನಾ ಮಾಡಿದ್ರ ಬ್ಯಾಟ್ರಿನ ಸ್ವಿಚ್ ಆಫ್ ಆಯ್ತು ನೋಡಿ. ಅವನು ಏನ್ ಆಗಿದ್ದಾಗ್ಲಿ ಒಂದ್ ರೌಂಡ್ ಶೋ ಹೋಗೇ ಬಂದ್ರ ಅವನು ಸ್ವಲ್ಪ ಎನರ್ಜಿ ಬರುತ್ತೆ. ಅಡಿ.
ಅಲ್ಲ, ನಮ್ಮವ್ವ ಬಾಂಡೆ ತಿಕ್ಕು ತಿಕ್ಕು ಅಂದ್ರ ಎಲ್ಲೆಲ್ ನಾ ತಿಕ್ಕಲ್ಲ. ನೀವ್ ನೋಡೋದಸಿಂದ ಇದ್ದು ಬಿದ್ದು ಬಾಂಡೆ ಎಲ್ಲ ಮನೆನೆಲ್ಲ ತಗೊಂಡ್ ಹೊರಗ್ ಬರೋದೇ ನಡೀತು. ಇನ್ನ ಬರಲ್ಲಾಗ್ಯ ನೋಡಿ, ಎಷ್ಟೊತ್ತೈತ್. ಬಿಸಿಲ ಎಷ್ಟ್ ಆಗೈತಿ, ಯಾಕ್ ಹೊರಗ್ ಬರ್ಬೇಕಂತ ಗೊತ್ತಾಗಲ್ಲ ಇವನಿಗೆ. ಹಂಗೋ ಅನ್ಸುದು.
ಬಾಜು ಓ ನೆನ ಬಂಗಾರಿ ಬಾಳ ನೆನಪಿಗೆ ಬಂದಾರಿ ಆಯ್ತಲ್ಲ ಮಾನ್ಯ. ಹಲೋ.
ಅಲ್ರಿ, ನೀವು ಫೋನ್ ಹಚ್ಚುದೇ ಈಗೆ ಹಚ್ಚಿರಿ, ಕೆಲ್ಸ ಯಾವಾಗ ಅಂತೀರಿ ಏನ್ರಿ ನೀವು?
ಅಲ್ರಿ, ಕೆಲಸನ ಆಗ್ಲಿಕ್ಕೆ ಕುಂತ ಗೆಣಸ್ ಕೆರದೈತೇನ್ರಿ ಇಲ್ಲಿ? ಮಾತಾಡಂಗ ಮಾತಾಡಿದ್ರೆ ಹೊಕ್ಕಿಲ್ಲ ಇಲ್ಲದ್ರ.
ರೀ ನಿಂದ್ರಿ, ಹೆಂಗ್ಯಾಕ್ ಹೋತ್ರಿ?
ಏನ್ರಿ ಕೆಲಸನ ಅಲ್ಲಂತೀರಿ ಒಟ್ಟ?
ಸುಮ್ನೆ ಒಂದ್ ಮಾತಿಗೆ ಅಷ್ಟೇ ಅಂದೆ, ಹಂಗೆ ಹೋಗೋದಿರ್ತತೇನ್ರಿ ಹೊಂಟ್ ನಾನ್ ಅಂತೇಳಿ.
ಹಂಗಾದ್ರ ಮ್ಯಾಗ ಪ್ರೀತಿ ಐತೇನ್ರಿ?
ನಾನು ನಿಮ್ ಮ್ಯಾಲ್ ಪ್ರೀತಿ ಐತೆ ಅಂತೇಳಿ ಕಾಲ್ ಮಾಡಿನಲ್ರಿ.
ಹಂಗಾದ್ರ ಸುದ್ದ ಆತಲ್ರಿ ಮತ್ತೆ ಇಬ್ಬರದು. ಹಂಗಾದ್ರ ಮತ್ ನಾವ್ ಸಿಗೋಣ್ರಿ. ಟಾಟಾ.
ನೆಕ್ಸ್ಟ್ ನಿಮ್ ಟಾಟಾ, ಬಾಯ್ ಬಾಯ್.
ಜ್ಞಾನೇಶ್ವರಿ ಜ್ಞಾನೇಶ್ವರಿ.
ಕುದಿಸಿದ ಗೆಣಸ್ರಿ.
ತುರುಸು ಜ್ಞಾನೇಶ್ವರಿ.
ಅಲ್ಲ, ಈ ಮಕ್ಕಳು ಏನಾರ ನಾವಿಬ್ರು ರೋಡ್ ಮ್ಯಾಗ ನಿಂತು ಮಾತಾಡೋದು ಏನಾರ ಕೇಳಿಸ್ಕೊಂಡ್ರ ಏನಿವ್ರು ಗೆಣಸ ಗಜ್ರಿ ಅನ್ನಕತ್ತಾರ, ನನಗ ಅಸಹ್ಯ ಮಾಡತ್ತಾರ ನೋಡಂತ ಇವ್ರು. ಇರ್ಲಿ ನೋಡು.
ಮಲ್ಲ ಮುಸುರಿ ಬಾಂಡೆ ಎಲ್ಲ ಬಂದ್ ಅಂಗಳದಾಗ ನಿಂತ ಆಟ ಆಡ್ಲಾಕತ್ತೇವು. ಏನೇ ಮಾಡ್ಬೇಕತ್ತಾರ ಯಾರಿಗ್ ಗೊತ್ತಿವ್ರು?
ಈ ಮಕ್ಳು ಹಿಂಗ ಬಿಟ್ರ ಮಕ್ಕಳ ಮಾಡೋ ಪ್ಲಾನ್ ಐತೆ ಅವ್ರದ್ದು.
ಮತ್ ಬಂದ್ ನೋಡಿ ಬಾವಗಳು, ಇವಕ್ಕೇನ್ ಕೆಲ್ಸ ಬಗಸಿ ಮಾಡಕ್ ಏನ್ರ ಆದೇನಿಲ್ಲ ಯಾರಿಕೂನು. ಸನ್ಯಾಸಿಗಳು ನಮ್ ಮೇಲೆ ಕಣ್ ಇಟ್ಕೊಂಡ್ ಕೂತಿರ್ತಾವೇನು. ಹಿಂಗ ಏನ್ ಹಿಂಗ್ ಬರ್ತಾವ ಎಂದರ ಕಂಡವಿಲ್ಲ ಯಾರಿಕೂನ್ ಹೆಣ್ಮಕ್ಳಿಗೆ.
ಏನ್ ನಿನ್ನ ಮಾತು ಕೇಳಿ
ಬಾಯ ಅವನು ಪೂರ ಬತ್ತಾಗಿತ್ತು. ಮಲ್ಲ
ಇವೇ
ಈ ಸಚ್ಚ ಎಲ್ಲಿ ಮಗ ಎಲ್ಲಿ ಮಕ್ಕಳು ಸಂತಾನ ಬೆಳೆಸಿ ಶುಕ್ರವಾರ ಸಂತ್ಯಾಗ ಚಂತಾನ ಬರೋ ಬಾಂಡೆ ಮಾರ್ಕ ಹತ್ತಂಗ ಕಾಣಿಸ್ತಾನ ಮಗ.
ಮೊದಲ ಯಾರ ಮಗ?
ಏ ಸುಮ್ಮನೆ ಏನ್ರಿ ಅನ್ಬೇಡ, ನನ್ನ ಚಡ್ಡಿ ದೋಸ್ತದ ನಾವು.
ನನ್ನ ನೀರ್ ಹಸುವೈತೆ ಹಂಗಾರ ನಿನ್ ಮಾತು ಕೇಳಿ ನಿಂದ್ರದಕ್ಕೆ ನಾ ಹೊಕ್ಕನ್.
ಏನ್ ಬರೀ ನೀರ ಹಾಸುತ್ತಿಲ್ಲ ಮರ ನೀ.
ಮತ್ ನಾವ್ ರೈತರಿದ್ದೀವಪ್ಪ.
ಆಯ್ತಾಯ್ತ ಹೋಯ್ ಬಾ ಹಂಗಂದ್ರ. ಇಲ್ಲಿ ಯಾರ
ನಡಿ ಮಾಮ.
ಯಪ್ಪೋ, ಮತ್ತೆ ನಮ್ಮ ಹುಡುಗಿ ಫೋನ್ ಬಂತಲ್ಲ.
ಹಲೋ ರೀ,
ಹಾ ಹೇಳ.
ನೀವು ಮುಂಜಾನೆ ನಮ್ಮ ಮನ್ ಮುಂದ್ ಹೈದ್ ಹೋದ್ರಿಲ್ಲ, ನೀವು ಬಾಳ್ ಚಂದ ಕಾಣಕತ್ತಿದ್ರಿ.
ಹಾ, ಅದಕ್ಕೆ ಏನಾತ ಈಗ?
ನಿಮ್ ಗಾಡಿ ನಿಮ್ ಬಾಡಿ ಬಾಳ್ ಚಂದ ಕಾಣಕತ್ತಿತ್ತು. ಅದನ್ ನೋಡಿ ನನ್ಗ ಫುಲ್ ಫಿಗಾ ಆಗೇತ್ ನೋಡ್ರಿ. ನಂಗ ಒಂಥರ ಫುಲ್ ಸುಂದ ಆದಂಗ ಆಗೇತ್ರಿ.
ಸುಂದ್ ಇರ್ದಂಗ ಆಗೈತೆ ಅಂತ ಹೇಳಿ ಮತ್ತೆ ಮನೆ ಬಾಗಿಲ ಏನಾರ ಬಂದ್ ಮಾಡ್ಕೊಂಡ್ ಎಕಡೆ ಹೋಗಿ ಮತ್ತೆ ಪಟ್ನ ಹೊರಗೆ ಬಾ, ಸಟ್ನ ಬರಾಕತ್ತೀನಿ ನಾ ಈಗ.
ಸತ್ಯ ಬಂದ ನೋಡ್ರಿ, ನಾ ಬರಲ್ಲೇನ್ರಿ?
ಬಾ ಮತ್
ಬಂದ ಹೊರಗೆ.
ಬಾ, ಭಾಳ ಅರ್ಜೆಂಟಪ್ಪ ಮತ್ ನಮ್ಮ ಹುಡುಗಿಗೆ ನನ್ಕೆ ಅರ್ಜೆಂಟ್ ಐತ ಮತ್ತೆ ಈಗ.
ಮಲ್ಲ ಇನ್ನೋ ಕಸ ಮುಸುರಿ ಹೊರಗ ಬರಲ್ಲ ಅವನು.
ಏ ಕಣ್ಣಾಗ ಏನ್ ಮಣಿಗೆ ಅವನು ಚಸ್ಮಾ ನನ್ ಕಣ್ಣಿಗೆ ಅಲ್ಲಿ ನೋಡಲೆ ಬಿಡು. ನಿಮ್ಮ ಚಡ್ಡಿ ದೋಸ್ತ MAT hero ಎಲ್ಲ ಏನೋ ಬಂದೇ ಇಲ್ಲ.
ಎಲ್ಲಿ ಹೋಗ್ಯಾನ ಇವನಪ್ಪ, ನನಗೂ ಒಟ್ಟು ಕಾಣಿಸಲ್ಲಾಗ್ಯಾನ ಯಾಕೋ. ನೀನು ಕಣ್ಣ ಎಮ್ಮೆ ಕೊಂಡವ್ ನೋಡ್ ಮಗನ, ಕಣ್ ತೆಗೆದ್ ನೋಡ್ಲಾ ಅಲ್ಲಿ.
ಏ ಅಲ್ಲಿ ನೋಡಲೆ,
ಏ ಭಾಳ ಸ್ಪೀಡ್ ಅದಾರಪ್ಪ ಇವ್ರು.
ಸ್ಪೀಡ 5G 6G 8G 10G ತನ ಸ್ಪೀಡ್ ಅದಾರ ಅವ್ರಿಗೆ.
ಟೆಂಜಿ ಅಟ್ಟ ಅಲ್ಲ, ಪೂರಾ 11 ಮಕ್ಕಳ ಮಾಡ್ಕೊಂಡು ಪೂರ ರಣಜಿ ಆಡೋ ಲೆಕ್ಕಕ್ಕದಾರ ಅವ್ರಿನ.
ಹಾ ಹಿಂಗದಾರ ಅವ್ರು. ಎಲ್ಲೈತ್ ನಿಮ್ಮ ಚಡ್ಡಿ ದೋಸ್ತ MAT ಗಾಡಿ
ಮತ್ ಪೂರಾ ಹೇಳುದ್ರಾಗ ಗೊತ್ತಲ್ಲ
ಹೆಂಗಸರು ಬರ್ತಾನ ನಮ್ಮ ಮಗ ಇವ.
ಮನಸ್ಸುರ ಬರಕ್ ಮನುಷ್ಯ ಗೌಡ ಇದ್ದಂಗ ಮಗ ಅವ.
Hi baby, how are you?
ಹಾ ಹೌವಾರೆ ಗೇಟಿನ ಬಲ್ಲಿ ನೀನ್ ಹಾದಿ ಕಾಯ್ಕೊತ ಬಂದ್ ನಿಂತಿನ ಒಂದ್ ಆಳಾಯ್ತು.
ಒಟ್ಟೆ ಲೇಟ್ ಮಾಡ್ಬೇಡ, ಬಡಿಯರ್ ಬಾಳವಾಯಿ ಮನಿ ಅಂತ ಬಂದ್ಬಿಡು, ಪಟ್ನ ಹೋಗಿಬಿಡು. ಮತ್ತೆ ಒಟ್ಟೆ ಲೇಟ್ ಮಾಡಿದ್ರೆ ಮತ್ತೆ ಕೆಲಸನ ಕೆಡ್ತದ ಮತ್ತೆ.
ಬರ್ತೀನಿ ನಡೀನ, ನೀನ್ ನಡಿ, ನಾ ಬರ್ತೀನಿ ಹಿಂದಿಂದ.
ಬಾಯ್.
ಹಲೋ ಬೇಬಿ, ಇತ್ತು ಇದ್ರಾಗ ಓದು. ಹಾ, ಅಡ್ರೆಸ್ ಜಲ್ದಿ ಬಾ ಅಲ್ಲೇ.
ದೋಸ್ತ, ನಮ್ಮ ಓಣ್ಯಾರ ತಲುವಾಗಿ ನನಗೆ ಬೇರೆ ಸಾಕ್ ಸಾಕ ಹೋಗಿತ್ತು ನೋಡು. ಎಲ್ಲಿ ಬೇಕಾದ್ರೆ ಬರೀ ಮಾಟ ಮಂತ್ರ ಚೀಟಿ ಚಿಪಾಟಿ ಇವೇ ಬೀಳತ್ತಾವಲ್ವು.
ಎಲ್ಲಿ ನಮ್ಮನ್ನ ಬಾಳೆ ಆಯ್ತು ಮಾಡಿ ಕೊಡ್ತಾರಲ್ಲ ನೋಡ್ತಾನ. ಹಿಂಗ ಬಾವ ಒಳಗತ್ತೆ ಬರೀ ಮನಿ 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 ತಿರ್ಗಾಡೋದು ಬಾಳೆ ಹಾಕತ್ತಿನ ನಮ್ದು.
ಸಾಕಾಗೈತ್ ದಿನ ನೋಡಿ ನನಗೂ.
ಮತ್ ಬಂದು ನೋಡು ಬಾವಗಳು, ಹಳ ಬಾವಗಳು ಹಿಂಗ್ ಮಾಡಿ ಇಲ್ಲಿ ನಮ್ಮ ಮನೆ ಮುಂದ್ ಹೈದು ಹೈದು ತಿರ್ಗ್ಯಾಡ್ ತಿರ್ಗ್ಯಾಡಿ ನಮ್ ಇಬ್ಬರನ್ನ ಎಲ್ಲಿ ಅಗಲ್ ಸಿಗಿಸ್ ಇರ್ತಾವ ಯಾರಿಗೂ. ಸತ್ಯನ ಸಾಲಿ ಇವೇನ್ ಮೂಲ ಆಗ್ಯಾವ ನೋಡ್ ನಮಗ.
ಏನ್ ಹೋಗಿ ಬಾ ಐತೆ ಏನಿತು?
ಏನು ಇದು ಪೂರ ಮೂರ್ ಮಂದಿ ಒಳಗೆ ನಮ್ ಜೀವ.
ಬಾಯ ಮಣ್ ಹಾಕೊಂಡ್ ಹೋಲಿ.
ಇಲ್ಲೇ ಬಾ ಅಂತ ಬಡಿಗೆ ಬಡಿಗೆ ಬಾಲ ಮನಿಗೆ. ನಮ್ಮ ಹುಡುಗಿ ನೋದೋಸ್ತನ ಬಂದೇ ಇಲ್ಲ ಅವನು. ಓ ಮೇಡಮ್, ಯಾವ ಜಿ ಮೈ ಇದ್ರಾವ?
ಇದೇನು ನಿಮ್ ಬಡಗೇರ್ ಬಾಲವ ಇದು ಮನಿ? ಏನ್ ಹೇಳುವ ಇದು ತಿಪ್ಪಾಗ?
ಇಂತಲ್ಲೇ ಎಲ್ಲ ಸುದ್ದಾವ ನಮ್ಮಂತವ್ರುಗಳು ಯಾವಾರ.
ಅಲ್ಲ, ಅವ್ರ ಅದಾರಲ್ಲ ಬಾಡ್ಯಾನ್ ಮಕ್ಳು ಇಬ್ರು, ಅವ್ರು ನನ್ ಬಾಳ ಕಾಡ್ಸಕತ್ತಾರ.
ಅದಿರ್ಲಿ, ಏಟ್ ಕಡಿಸಿ ಏನ್ ಮಾಡ್ತಾರ ಬಾಯಿಲಿ. ಹೌದು, ನಾನು ಏಟ್ ಪ್ರೀತಿ ಮಾಡ್ತೀನಿ.
ನಿನ್ನ ಇಷ್ಟು
ಏ ನಿಮ್ಮ ಅವನ ಖರೆ.
ಕರೆಗೂ ಇಷ್ಟೇನ? ನಿನಗ್ ಸೀರಿಯಸ್ ಆಗಿ ಹೇಳ, ಮುಂದಿನ ಜನ್ಮ ಅಂತಿದ್ರ ಕೇಳ್ಕೊಂಡಲ್ಲ ಆ ದೇವ್ರ ಕಡೆ ಬರ್ಸ್ಕೊಂಡ್ ಬರ್ತೀನಿ, ನೀನೇ ನನ್ನ ಪ್ರೇತಮ್ಮ ಅಂತೇಳಿ.
ಹಿಂಗೆ ಹೇಳು. ಏನಂತ? ಹೌದು ಹೌದು ಹೌದು, ಆಯ್ತು ಶಾಣೆ.
ಅಯ್ಯಪ್ಪ, ಯಾರ ತೆರಿ ಹಾವು ಕೂಡ ಅವರು ಒಂದ್ ಹೆಬ್ಬಾವ, ಇನ್ನೊಂದು ಮಿಡಾಗರ ಹಾವ. ಅಯ್ಯವ್ವೋ ಅಯ್ಯಪ್ಪು, ಏನ್ ಮಾಡ್ಲು ಶಿವಣ? ಹಿಂಗಾದ್ರ ಪೂರ ಇವು ಪರಿ ಬಿಟ್ಟು ಪೂರ ಮಕ್ಕಳ ಮಾಡ್ಕೊಂಡು ಪೂರ ಊರು ತುಂಬಾ ಅಡ್ಡಾಡ್ಸಂಗ್ ಕಾಣಿಸ್ತಾವ. ಅಯ್ಯಪ್ಪರು,
ಹಾಂ ಹ್ಞೂ ಸುಮ್ಮ ಹೊಯ್ಕೊಳ ಮಾಮ. ಏ ಯಾಕೆ ದೋಸ್ತ ಹಿಂಗೆ ಯಾಕೆ ಹೊಯ್ಕೊಳತಿ?
ಯಾರ ತೆರಿ ಹಾವು ಕುಡ್ಯಾವು ಮಾರಾಯ?
ಏ ಮಣ್ಮುಖ ಹಾವು ಇರೋಕ್ ನೋಡವು.
ಏ ಮಣಮುಖ ಹಾವಲ್ಲೋ ಮಾರಾಯ, ಒಂದ್ ಮಿಡದಾಗ ಹಾವ್ ಐತಿ, ಇನ್ನೊಂದು ಹೆಬ್ಬಾವ ಐತಿ. ಏ ಅನಗಡವಪ್ಪ ನೋಡ ಹಾವುಗಳು
ಎಲ್ಲಿ
ಅಲ್ಲಿ ನೋಡಿ ಹೊಂಟಲ್ಲಿ.
ಈ ಹಾವುಗಳ ನೀ ಹೇಳಿದ್ನೆ ಮೊದಲನ. ಏ ದೋಸ್ತ, ಎಲ್ಲುದು ಹಾವುಗಳು ಕಾಣವಲ್ಲ.
ಹೇ ಮತ್ ನಾವ್ ಬಂದ್ವಿ ಅಂದ್ರೆ ಅವಾಗ ನಿಂತಾವು, ಓಡ್ ಹೋಗುವ ಮತ್ತಾವು.
ಮಂದಿ ನೋಡೋಣ ಸಂಧ್ಯಾ ಹೋದ್ಕೊಂಡ್ ಮತ್.
ಹೌದ್ ಮತ್ತಾವು.
ಹಲೋ,
ಹಾ ಹೇಳ ನನ್ನ ಚಂದಾನ ಚಿಟುಗುಬ್ಬಿ.
ಅಲ್ಲೊಂದ್ ಚಂದನ್ ಚಿಟಗುಬ್ಬಿ, ನಂಗ್ ಬಾಳ ಮನ್ಸಿಗ್ ಬೇಜಾರಾಗಕತ್ತೈತ್ ನೋಡು.
ಏನಾತ? ಯಾಕ ಏನಾತ?
ಏನು ಮನಿ ಮುಂದನು ಬಿಡಲ್ರು, ಅಲ್ಲಿ ಬಾಲವಾಯಿದ್ ತಿಪ್ಪ್ಯಾಗ ಹೋದ್ರು ಅಲ್ಲಿ ಬಿಡಲ್ರು, ಎಲ್ಲಾ ತಳ ಹಿಂಗ್ ಬಂದ್ ಕಾಡ್ಲಕತ್ರ ಮುಂದ್ ಹ್ಯಾಂಗ್ ಮಾಡದಿದು?
ಆ ಬಾಡ್ಯಾನ್ ಮಕ್ಳು ಈಗಲ್ಲ, ನಾವು ಚಡ್ಡಿ ಹಾಕೊಂಡ್ ಅಡ್ಡಾಡೋ ಟೈಮ್ದಾಗ ಸದಕ್ಕೆ ನನ್ನ ಬಿಟ್ಟಿಲ್ಲ ಅವ್ರು. ಈಗಾದ್ರೂ ಕಾರ್ಸಾಕತ್ತಾರ. ಈಗ ಮುಂದೆ ಹೆಂಗ್ ಮಾಡೋ ಮಂದಿ?
ಏನ್ ಮಾಡೋದಿಲ್ಲ, ನಾವ್ ಓಡ್ ಹೋಗನ್ ಬಾ ಇಬ್ರು ಕೂಡಿ.
ಹೋಗುಮ ಈಗ.
ಹ್ಮ್.
ಮತ್ತ ಮನ್ಯಾಗ ಟೀ ಅಂತ ಇದ್ರು ತಗೋ, ಬಂಗಾರ ರೊಕ್ಕ ಬೆಳ್ಳಿ. ನನ್ನ ತಲೆ ಏನೈತೆ ಅದೆಲ್ಲ ತಗೋತೀನಿ.
ಹ್ಮ್.
ಮತ್ ನನ್ನ RM M8 ತಗೊಂಡ್ ಬಂದ್ಬಿಡ್ತೀನಿ.
ನೀ ಜಲ್ದಿ ಗಾಡಿ ತಗೊಂಡ್ ಬಾ, ನಾ ಈಗ ರೆಡಿ ಆಗಿ ಬರ್ತೀನಿ ಹೊರಗ.
ಆಯ್ತು, ಬಂದೇ ಬಿಟ್ಟು ನೋಡಿ ಈಗ.
ಅಲ್ಲಿ ಮನಿಯಿಂದ ಬರ್ತೀನಿ, ಜಲ್ದಿ ಬರ್ತಿ?
ಹಾ ಆಯ್ತು, ಅಲ್ಲೇ ಬಾ.
ಹಾ ಬಾ, ಜಲ್ದಿ ಬಾ ನೋಡು. ಹ್ಮ್.
ಇಲ್ಲ.
ಹಾ ಇಡು.
ಹುಷಾರ್, ಯಾರಿಗ್ ಗೊತ್ತಾಗ್ಬಾರ್ದು ನೋಡ.
ನಾ ಯಾಕ್ ಗೊತ್ತ ಮಾಡ್ಲಿ, ಹುಚ್ಚಿದೀನಿ ನನ್ ಗೊತ್ತ ಮಾಡಕ್?
ಆಯ್ತ್ ಆಯ್ತ್, ಬನ್ನಿ. ಆ ಮತ್ ಆ ಮಕ್ಳ ಕಣ್ಣಿಗಿಣಿಗೆ ಬಿದ್ದಿದ್ದಿ ಅಲ್ಲಿ.
ಹಾ ಮತ್ತೆ ನಮ್ಮ ಮನ್ಯಾಗ ಬಂದ್ ಪಟಕ್ನೆ ಬಂದ್ ಚಾಡ ಚೋಡ ತಿಂದ್ ಹೋತಾರ ಅವ್ರು.
ಆಯ್ತ್ ಬಿಡು, ಆಯ್ತು.
ಜಲ್ದಿ ಬಾ.
ಅವ್ರ ಆಯ್ತು, ಅವ್ರ ಚಾಡ ಚುಚ್ಚೋದು ಬೇಡ, ಚೋಡ ತಿನ್ನೋದು ಬೇಡ, ನಾವ್ ಹೋಗ್ಬಿಡು ಈಗ.
ಹಾ ಬಾ, ಜಲ್ದಿ ಬಾ.
ಉಲ್ಲಾಸದ ಮಳೆ ಎಲ್ಲಿದೀಯಾ ನನ್ನ ವೇಳೆ? ಆ ಬೇಬಿ, ಹತ್ತು ಒಂದ್ ಸೈಡ್ ಹತ್ತು ಗಟ್ಟಿ ಹಿಡಿ.
ನಡಿ ನಡಿ ನಡಿ.